ಬ್ರೋ, ಯಾವೂರು ಬ್ರೋ?
ನಾವು ನಾಡಪ್ಪನಹಳ್ಳಿ ಕೊಪ್ಪಳ ಅಂದ್ಬಿಟ್ಟು.
ಹಾಂ ಹಾಂ ನಾಡಪ್ಪನಹಳ್ಳಿ ಕೊಟ್ಟು. ಏನು ಹೇಳ್ತಿದ್ದೀರಾ ರೈಟು?
ರೈಟ್ ಇವಕ್ಕೆ 1.5 ಹೇಳ್ತಾ ಇದ್ವಿ.
1.5. ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ಹಳ್ಳಿಕಾರು?
ಹಳ್ಳಿಕಾರ್ ನಾವು ತಲ ತಲ ನಮ್ಮ ತಂದೆ ನಮ್ಮ ತಾತನ ಕಾಲದಿಂದ ಸಾಕ್ಸ್ಕೊಂಡ್.
ನಿಮ್ಗೆ ಈ ಕ್ರೇಜ್ ಬರೋಕೆ ಕಾರಣ?
ಈ ಕ್ರೇಜ್ ಬರೋಕೆ ಈಗ ಒಂದು 4 ಇಯರ್ಸ್ ಇಂದ ಈ ಕ್ರೇಜು.
ಹಾ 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 ಹಾ
ಹಳ್ಳಿಕಾರ್ ಮೇಲೆ ತುಂಬಾ ಪ್ರೀತಿ.
ಹಾ.
ಹಾ.
ಈಗ ನಮ್ಮ ಯೂತ್ಸ್ಗಳೆಲ್ಲ ಇದನ್ನೆಲ್ಲ ಕಮ್ಮಿ ಮಾಡ್ತಾವ್ರೆ, ಯಾರು ಸಾಕ್ತಿಲ್ಲ.
ಹಾ. ಹಾ.
ಬೈಕು, ಸ್ಕೂಟ್ರು, ಕಾರು ಅಂತೆಲ್ಲ ಮಾಡ್ತಾವ್ರೆ.
ಹಳ್ಳಿ ಕಡೆ ಇದ್ದೇ ಇದೆ, ಈ ಯುವಕರಿಗೆ ಕ್ರೇಜ್ ಇದೆ ಇದೆ ಹಳ್ಳಿ ಕಡೆ.
ಹಾ ಹಾ ನಮ್ಮ ಯೂತ್ಸ್ಗಳಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಹಳ್ಳಿಕಾರ್ ಬೆಳೆಸ್ಬೇಕು, ಹಳ್ಳಿಕಾರ್ ಉಳಿಸ್ಬೇಕು.
ಆಮೇಲೆ ಹಳ್ಳಿ ಕಾರುಗಳು ಚೆಕ್ ಮಾಡ್ತಾರಲ್ಲ ತಗೊಳಕ್ಕೆ, ಇದ್ರದ್ದು ಪ್ರೋಸೆಸ್ ಐತೆ, ಅದು ನಮಗ್ ಗೊತ್ತಿಲ್ಲ.
ಹ್ಮ್. ಹ್ಮ್.
ಅದ್ರ ಬಗ್ಗೆ ತೋರ್ಸೋದಾದ್ರೆ ಈಗ ಸುಳಿಗಳು ಅಂತ ಹೇಳ್ತಾರೆ, ಅದು ತೋರಿಸಿ.
ಹ್ಮ್ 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 ಹ್ಮ್. ಇದು ನಗ್ಮುರ್ಕ್ ಸುಳಿ, ಇಲ್ಲಿ ಮುಕ್ಕಣ್ ಸುಳಿ, ಕತ್ತನ್ ಸುಳಿ, ಕಾಲಲ್ಲಿ ಬರುತ್ತೆ ಬೇಡಿಕ್ ಸುಳಿ, ಪಾತಾಳ್ ಸುಳಿ.
ಹಾ ಹಾ ಹಾ
ಇಲ್ಲಿ ಏನಾರು
ಇವೆಲ್ಲ ನೀವು ನೋಡಿದ ತಕ್ಷಣ ಪಟ್ ಅಂತ ಹೇಳ್ಬಿಡ್ತೀರಾ. ಹಾ
ಇಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ.
ಹಾ
ಇಲ್ಲಿ ಏನಾದ್ರು ಸಿಕ್ಕಿದ್ರೆ ಅದು ಪಾತಾಳ್ ಸುಳಿ, ಎಲ್ಲ ಕೀಲ್ ಸುಳಿ, ಹಾ, ಪರ್ಕ್ ಸುಳಿ,
ಹಾ ಹ್ಮ್ ಹಾ. ಈ ಸುಳಿಗಳು ಹೆಚ್ಚು ಕಮ್ಮಿ ಆದ್ರೆ ಐಬು ಅಂತ ರೈಟ್ ಕಮ್ಮಿ ಆಗುತ್ತೆ.
ಐಬು ರೈಟ್ ಡೌನ್ ಆಗುತ್ತೆ. ಹಾ. ಹ್ಮ್.
ಇದೆಲ್ಲ ಸರಿಯಾಗೈತೆ.
ಹಾ, ಎಲ್ಲ ಸರಿ ಇದೆ.
ಹ್ಮ್.
ಇಲ್ಲೇ.
ಎಷ್ಟು ವರ್ಷದಿಂದ ಸಾಕ್ತಾ ಇದೀರಾ ಈ ಹಳ್ಳಿಕಾರ್ ದನಗಳೆಲ್ಲ?
ನಾವು ನಮ್ ಬುದ್ಧಿ ಬಂದಾಗಿಂದ ಸಾಕ್ತಾ ಸರ್, ಮುಂದೆ ಆಲೆ 25 ವರ್ಷದಿಂದ.
ಹಾ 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 ಹಾ. ಎಲ್ಲ ಏನ್ ಹೇಳ್ತಿದ್ದೀರಾ ರೈಟು?
ಇದಕ್ಕೆ 4.5 ಲಕ್ಷ ಇದೆ. 4.5.
4.5 ಲಕ್ಷ ಹೇಳ್ತಾ ಇದ್ದೀರಾ.
ನಾಲ್ಕೂವರೆ, ಹಾ, ಇರ್ಬೋದು.
ಇದೆಲ್ಲ ಫುಡ್ ಯಾವ ತರ ಏನೇನ್ ಮೇಂಟೈನ್ ಮಾಡ್ತೀರಾ? ತುಪ್ಪ, ಬೆಣ್ಣೆ, ಮೊಟ್ಟೆ ಅಂತೆಲ್ಲ ಹೇಳ್ತಾರಲ್ಲ.
ಎಲ್ಲ ಹೇಳ್ತಾರೆ ಸರ್, ತುಪ್ಪ ಬೆಣ್ಣೆ ಯಾರು ಕೊಟ್ಟು ಸಾಕಲ್ಲ, ಯಾರೋ ಒಬ್ಬ ಕೊಟ್ರು ಸಾಕ್ಬೋದು.
ಹಾ.
ಈಗ ನಾವೆಲ್ಲ ಏನ್ ರವೆ ಬೂಸ, ಎಲೆ ಬೂಸ, ಕಡ್ಲೆ ಬೂಸ, ಮಾಮೂಲಿ ಪೀಡ್ಸು, ಹುಳಿ ಹಾಕ್ತಿವಿ.
ಹಾ. ಹಾ. ಇದೆಲ್ಲ ಮನೇಲಿ ಹುಟ್ಟಿದ್ದು ಅಥವಾ ಹೊರಗಡೆ ತಂದಿದ್ದು?
ಎಲ್ಲ ತಂದಿರೋದು ನಾವು ಹೊರಗಡೆ, ನಾವು ವ್ಯಾಪಾರಸ್ಥರೇ, ನಾವು ತಂದಿರೋದು.
ಹಾ ಹಾ. ತಗೊಳ್ಳೋದು, ಸಾಕೋದು, ಮಾರೋದು ಎಲ್ಲ.
ತಗೊಳ್ಳೋದು ಮಾರೋದು.
ಹಾ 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 ಹಾ
ನಾವು ಹೊರಗಡೆ ತಂದಿರೋದು. ನಾವ್ ಯಾವ ಕಡೆ ಸಿಕ್ಕುತ್ತೆ ಆ ಕಡೆ ತಂದು ಮಾರ್ತೀವಿ.
ಹಾ ಹಾ. ತುಂಬಾ ಚೆನ್ನಾಗಿ ಸಾಕಿದ್ದೀರಾ, ಏನು ಗೊತ್ತೇ ಇಲ್ಲ, ತುಂಬಾ ಸಾಧುವಾಗೈತೆ.
ಇಲ್ಲೆಲ್ಲ ಸಾಧು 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 ಪ್ರಾಣಿ ಅವು.
ಹಾ
ಅದ್ರಲ್ಲೂ ಇಷ್ಟ ಗಾತ್ರ ಎತ್ತಿ ಇಷ್ಟ ಬುದ್ಧಿ ಇರ್ಬೇಕಾದ್ರೆ ಭಾರಿ ಅಪರೂಪ.
ಹಾ ಹಾ. ಈಗ ದಿನೇ ದಿನೇ ಹಳ್ಳಿ ಕಾರು ತುಂಬಾ ಕಮ್ಮಿ ಆಗ್ತೈತೆ.
ತಂದಿ ಕಾರು ಅಂದ್ರೆ ಅದ್ರಲ್ಲೂ ಇವಾಗ ಎಲ್ಲ ಯುವಕರು ಭಾರಿ ಸಾಕ್ತಾರ ಬಿಡಿ ಸರ್, ಬಿಟ್ಬಿಟ್ಟಿದ್ರು.
ಹಾ.
ಈಗ 2020 ಕಳೆದ್ಮೇಲೆ ಸಾಕ್ತಾರ ಈಗ. ಅಲ್ಲ, ಮೊದ್ಲು 2020 ಹಿಂದಕ್ಕೆ ಬುಟ್ಟೆ ಬಿಟ್ಟಿದ್ರು ಎಷ್ಟೋ ಬಿಡಿ.
ಇಲ್ಲ ಇಲ್ಲ, ಆದ್ರೂ ತುಂಬಾ. ಹೌದು.
ಅಂದ್ರೆ ಇವಾಗ ಎಲ್ಲ ಏನ್ರೆ ಯುವಕರು ಸಾಕ್ತಾರ ಈಗ. ಎಲ್ಲ ಒಂದ್ ಕ್ರೇಜು, ಜಾತ್ರೆ ಜಾತ್ರೆ ಹುಚ್ಚು, ಹಳ್ಳಿ ಕಾರ್ ಸಾಕ್ಬೇಕು ಬೆಳೆಸ್ಬೇಕು ಅಂದ್ಬಿಟ್ಟು ಈಗ ಇವಾಗ ಎಲ್ಲ ಮಾಡ್ತಾರ ಬಿಡಿ.
ಹ್ಮ್ ಹ್ಮ್. ಜಾತ್ರೆ. ಹಾ. ಹ್ಮ್. ಹಾ.
ಅಂದ್ಮೇಲೆ ಈಗ ಅರ್ಧ ಜನ ಸೋಕಿಗ್ ಸಲುವಾಗಿ ತಗೊಂಡಾರೆ ಜಾತ್ರೆ, ಸಾಕಕ್ ಮಾಡಕ್ ಸಲುವಾಗಿ.
ಶೋಕಿ. ಹಾ. ನಮ್ಮ ಯೂತ್ಸ್ ಗಳಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ನಮ್ಮ ಯುವಕರಿಗೆ?
ಇಲ್ಲಿ ಇವ ಹಳ್ಳಿಕಾರ ಇದು ನಶಿಸೋಯ್ತಾ ಇದೆ. ಇವತ್ತು ಬೆಳೆಸ್ಬೇಕು ಅಂದ್ರೆ ತಕೊಂಡು ಮಾಡ್ಬೇಕು, ಅದ್ರಲ್ಲಿ ಏನ್ ಅನುಕೂಲ ಐತೆ ಮಾಡಿದ್ರೆ.
ಹಾ ಹಾ.
ಅದೇ ಯಾರೋ ಒಬ್ಬ ಬೇಕಿಲ್ಲ ಅಂತ ಮಾಡಿ ಎಲ್ಲ ತಕೊಂಡೋಗಿ ಎಲ್ಲ ಕಟ್ಟಾಕ್ಬಿಟ್ಟು ಅವ್ನಿಗೆ ಲಾಸ್ ಆಗ್ಬೋದು, ಮಾಡೋನ್ಗೆ ರೂಪಾಯಿ ರೂಪಾಯಿ ಆಯ್ತದೆ.
ಹೌದು. ಹೌದು. ಆಮೇಲೆ ಇನ್ನು ರೂಪಾಯಿ ಬಣ್ಣ ಬಿಳಿದು ಅಂತೆಲ್ಲ ಹೇಳ್ತಾರಲ್ಲ, ಅದು ಗೊತ್ತಿಲ್ಲ.
ಈಗ ಚಾಯ್ಸ್ ಮಾಡೋದು ರೂಪಾಯಿ ಬಣ್ಣ ಜಾಸ್ತಿ ದೇಶದವರು.
ರೂಪಾಯಿ ಬಣ್ಣ ಅಂದ್ರೆ ಯಾವ ತರ ಹೇಳಿ?
ಇದು ರೂಪಾಯಿ ಬಣ್ಣ ಪ್ಯೂರ್ ಕೂದ್ಲು ಹಳ್ಳಿಕಾರ, ಇದು ಪ್ಯೂರ್ ವೈಟ್ ಗೆ ಚಾಯ್ಸ್ ಮಾಡ್ತಾರೆ ಬೇಕಾದ್ರು, ಬೇಡ ಅಂದರು.
ಹಾ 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 ಹಾ.
ಈಗ ಎಲ್ಲ ಬೆಂಗಳೂರು ಚಪ್ರದವ್ರ ಗಿಪ್ರದವ್ರು ಅವ್ರು ಬೆಂಗಳೂರು ಕಣ್ಣರೆಲ್ಲ ಹೊಸಿ ವೈಟ್ ಇದ್ ಮಾಡ್ತಾರೆ.
ಯಾವ್ದಕ್ಕೆ ಬೇಡಿಕೆ ಜಾಸ್ತಿ ಯಾವ್ದಕ್ಕಿರೋದು?
ಸಂಗಣ ಬೇಡಿಕೆ ಎರಡಕ್ಕೂ ಇದೆ, ಹಳ್ಳಿ ಕಾರ್ಗೂ ಇದೆ, ಮತ್ತೆ ವೈಟ್ ರೂಪಾಯಿಗೆ ಜಾಸ್ತಿ.
ಹಾ. ಅಲ್ಲ, ರೂಪಾಯಿ ಬಣ್ಣ ಬಿಳಿದು ಅಂತಿರೋದು ರೂಪಾಯಿಗೆ ಜಾಸ್ತಿ ಅಂದ್ರೆ ಇದಕ್ಕೇನೆ ಜಾಸ್ತಿ ಅಂತ.
ಚಪ್ರದ ಎತ್ಕೋಸಿ ವೈಟ್ ಕೇಳ್ತಾರೆ.
ಹಾ
ಇದಕ್ಕೆ ದೇಶದವರು ಉತ್ತರ ಕರ್ನಾಟಕ ಸೈಡ್ ಎಲ್ಲ ಈ ಬಣ್ಣ ಜಾಸ್ತಿ ಚಾಯ್ಸ್.
ಹಾ ಹಾ ಹಾ.
ಎಲ್ಲ ವ್ಯವಹಾರ ಎಲ್ಲ ಹೆಂಗ್ ನಡೀತೈತೆ ಜಾತ್ರೆ?
ಗೇಮ್ ಹೇಗ್ ಚೆನ್ನಾಗಿರ್ತದೆ ಅಂತ. ಈ ಸಲ ಬಾರಿ ಫಾಸ್ಟ್ ನಡೀತದೆ ಸರ್. ಆಮೇಲೆ ಬಡವ್ರ ಬಗ್ರು ತಗೊಳಕ್ ಆಗಲ್ಲ.
ಯಾಕೆ?
ಏನ್ ತಗೊಳಕ್ ಆಗಲ್ಲ ಅಂದ್ರೆ 1 ಲಕ್ಷ ರೂಪಾಯಿ ಒಳಗೆ ಯಾವ ಇಲ್ಲ, ಎಲ್ಲ 1.5, 2, 3, 4 ಈ ತರ. ಬಡವ್ರ ಬಗ್ರಿಗೆ ಹೊಸ ತಗೊಂಡ್ ಹೋಗ ಹೊಲ ಹೊಡ್ಬೇಕು ಅಂದ್ರು ಹೊಲ ಹೊಳಕ್ ಆಗಲ್ಲ.
ಹಾ ಹಾ
ಏನ್ ಮಾಡಕ್ ಆಗಲ್ಲ. ಈಗ ಇದ್ದಂಗ್ ತಗೊಂಡೆ ಯಾವ್ರ ಬೇಕು ಅಂದ್ರೆ ತಗೋತಾರೆ, ಬೇಡ ಅಂದ್ರೆ ಬಿಟ್ಬಿಡ್ತಾರೆ.
ಹೆಂಗೆ ವ್ಯವಹಾರ ಎಲ್ಲ ನಡೀತೈತೆ ಜಾತ್ರೆಯಲ್ಲಿ?
ವ್ಯವಹಾರ ಪರವಾಗಿಲ್ಲ ಅಣ್ಣ. ಈಗ ಕಚ್ಚೇರು ಅಂತ ಬರ್ತಾರೆ, ಅವರೆಲ್ಲ ಬಂದವ್ರೆ. ಇದೆಲ್ಲ ಸ್ವಲ್ಪ ದಪ್ಪೆತ್ತೆಲ್ಲ ತಗೊಂಡು ಹೋದ್ಮೇಲೆ ನಮ್ಮ ಹಳ್ಳಿ ಕಡೆ ಏನ್ ಜನ ಇದ್ದಾರೆ ಅವರೆಲ್ಲ ಸಣ್ಣ ಪುಟ್ಟ ದನಗಳನ್ನು
ಈಗ ಕಚ್ಚೇರು ಕಚ್ಚೇರು ಅಂತ ಹೇಳ್ತಾರಲ್ಲ, ಅವ್ರು ಅಷ್ಟೊಂದು ದುಡ್ಡು ಬೆಲೆ ಬಾಳೋ ವಸ್ತುಗಳ ದನಗಳು ತಗೊಂಡು ಹೋಗ್ತಾರ?
ತಗೋತಾರೆ ಅಣ್ಣ, ತಗೋತಾರೆ. ಅವ್ರಿಗೆ ಕೆಲ್ಸಕ್ಕೆ ಬೇಕಾ ತಗೋತಾರೆ.
ಅವ್ರೇನ್ ಕೆಲ್ಸಗಳು ಮಾಡ್ತಾರೆ?
ಅವರು ನಮ್ಮಂಗೆ ರೈತರೆ.
ಮತ್ತೆ ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ತಗೊಂಡು ಹೋಗ್ತಾರಲ್ಲ?
ಅಷ್ಟೊಂದು ದುಡ್ಡು ಅಂದ್ರೆ ಕ್ರೇಜ್ ಅಣ್ಣ.
ಹಾ ಹಾ
ಕ್ರೇಜ್ಗಾಗಿ. ಈಗ ಅಲ್ಲಿ ಚೌಟ್ರಿ ಮುಂದ್ಗಡೆ ಎಲ್ಲ ಕಟ್ಟಾಕಾರಲ್ಲ ಬ್ಯಾಂಡೋರಿಗಳು, ಅದಕ್ಕಾಗಿ ಸಾಕಿರೋದು ಕ್ರೇಜ್ಗಾಗಿ. ಈಗ ನಾವು ಸಾಕಿಲ್ವಾ, ಕ್ರೇಜ್ಗಾಗಿ ಸಾಕೋದು.
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ನೀವು?
ಅಣ್ಣ, ನಾವೆಲ್ಲ ಒಂದ್ 30-40 ವರ್ಷದಿಂದ ಸಾಕ್ತೀವಿ ಅಣ್ಣ.
ನೀವು?
ನಾವಣ್ಣ 20 ವರ್ಷದಿಂದ ಸಾಕ್ತೀವಿ ಅಣ್ಣ.
ಹಾ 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 ಈ ಕ್ರೇಜು ಎಷ್ಟು ವರ್ಷದಿಂದ ಬಂದಿರೋದು ನಿಮ್ಗೆ ಹಳ್ಳಿ ಕಾರು?
ಹಳ್ಳಿ ಕಾರು ಇಲ್ಲ, ನಮ್ಮ ತಂದೆ ಅವ್ರು ನಮ್ಮ ತಾತರೆಲ್ಲ ಕಟ್ತಿದ್ರು. ಈಗ ನಾವು ಅದನ್ನ ಕಂಟಿನ್ಯೂ ಮಾಡ್ಕೊ ಹೋಯ್ತಾ ಇದ್ವಿ.
ಹಾ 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 ವ್ಯವಸಾಯ ಎಲ್ಲ ಏನ್ ಮಾಡ್ತೀರಾ?
ವ್ಯವಸಾಯ ಮಾಮೂಲಿ ಭತ್ತ, ಕಬ್ಬು, ರಾಗಿ.
ಹಾ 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 ರೈಸು ಶೋಕಿ ಏನಾದ್ರು ನಿಮ್ಗೆ ಆಯ್ತು?
ಇಲ್ಲ, ಅದೇನಿಲ್ಲ. ಒಟ್ಟಿನಲ್ಲಿ ಆರಂಭ ಸೌಖ್ಯ ಐತೆ ಅಷ್ಟೇ.
ಆರಂಭ ಶೋಕಿ.
ಏನಿಲ್ಲ. ವರ್ಷ ವರ್ಷ ಜಾತ್ರೆ ಕಂಟಿನ್ಯೂ ಆಗಿ ಯಾವುದೇ ಜಾತ್ರೆ ಪ್ರತಿ ವರ್ಷ ಬರ್ತೀವಿ.
ಪ್ರತಿ ವರ್ಷ ಬರ್ತೀರಾ ಇಲ್ಲಿ? ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಬೇಬಿ ಹೋಯ್ತೀವಿ, ಹೇಮಗಿರಿ ಹೋಯ್ತೀವಿ, ಚುಂಚನಕಟ್ಟೆ, ಅಷ್ಟೇ.
ಸುತ್ತಮುತ್ತ ಎಲ್ಲ ಆಲ್ಮೋಸ್ಟ್ ನೋಡಕ್ಕಾದ್ರೂ ಹೋಗೇ ಹೋಗ್ತೀರಾ?
ಹೋಯ್ತೀವಿ. ಹೋಗ್ತೀವಿ ನೋಡಕ್.
ಹಾ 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 ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ?
ಮಾದೇವ ಅಂತ.
ಮಾದೇವ ಅಂತ. ಹಾ.
ಬಾಲ್ ಭಾಗದಲ್ಲಿ ನೋಡ್ತಾರೆ, ಮತ್ತೆ ಕಾಲ್ ಭಾಗದಲ್ಲಿ ನೋಡ್ತಾರೆ. ಆಯ್ ಸುಮ್ಮನಿರು, ಅಲ್ಲಿ ನೋಡ್ತೀವಿ. ಹಾಗೆ ಕಣ್ಬಳೆ, ರೇಖೆ, ಕೊಂಬು, ಜಾತಿ ಎಲ್ಲ ನೋಡ್ತೀವಿ ಸರ್.
ಹಾ ಹಾ. ಒಂದ್ ಹುಡುಗಂಗೆ ಹುಡುಗಿ ಬೇಕಾದ್ರೆ ಹುಡುಕ್ಬೋದು, ಹುಡುಗಿಗೆ ಹುಡುಗನ್ ಬೇಕಾದ್ರೆ ನೋಡ್ಬೋದು. ಅದೇ ಇದು ತಾಳೋದು ತುಂಬಾ ಕಷ್ಟ.
ಇದಕ್ಕೆ ತುಂಬಾ ಕಷ್ಟ ಆಗುತ್ತೆ.
ಎಷ್ಟು ಹೇಳ್ತಿದ್ದೀರಾ ರೈಟು?
2.25 ಲಕ್ಷ ಹೇಳ್ತೀವಿ.
2.25 ಲಕ್ಷ. ಯಾವ ಊರು?
ನಮ್ಮ ಮೈಸೂರು.
ಮೈಸೂರು. ಮೈಸೂರಿನ ಪ್ರಾಪರ್?
ಪಡವರಳ್ಳಿ.
ಪಡುವಾರಹಳ್ಳಿ. ಹಾ ಹಾ ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ?
ನಾವು ನಮ್ಮ ಮುತ್ತಾತನ ಕಾಲದಿಂದ ಅವ್ರು ಮಾಡ್ಕೊಂಡ್ ಬಂದಿದ್ರು, ಈಗ ಅವ್ರಿಲ್ಲ. ಅವ್ರನ್ನ ನಾವು ಪಾಲನೆ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಳ್ಳಿ ಕಾರ್ ಶೋಕಿ ಬರಕ್ಕೆ ಕಾರಣ?
ಹಳ್ಳಿಕಾರ್ ಶೋಕಿ ಅಂತ ಏನಿಲ್ಲ, ಇದ್ರ ಶ್ರಮ. ಹಾಗೆ ಇದ್ರ ಜೊತೆಗೆ ನಾವು ಬೆಳೆಸ್ಕೊಂಡು ಹೋಗ್ತಾ ಇದೀವಿ. ಇದನ್ನ ಶೋಕಿ ಅಂತ ಹೇಳಲ್ಲ, ಇದಕ್ಕೊಂದು ಇದನ್ನ ಸಾಕುವಂತ ಒಂದು ಕರ್ತವ್ಯ. ಈ ತಳಿನ ಉಳಿಸ್ಬೇಕು, ಅದಕ್ಕೋಸ್ಕರ.
ಹೌದು. ಈಗ ದಿನೇ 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 ತುಂಬಾ ಕಮ್ಮಿ ಆಗ್ತಿದೆ. ಈಗ ನಾವು ನಾನು ಚಿಕ್ಕದ್ರಲ್ಲಿ ತುಂಬಾ ಚಿಕ್ಕದ್ರಲ್ಲಿ ಬರ್ತಿದೆ, ಅವಾಗ ಫುಲ್ ಆ ಕಡೆ ಗಂಟೆ ಎಲ್ಲ ಇರ್ತಿತ್ತು. ಆದ್ರೆ ಇವಾಗ ದನ ಸಂಖ್ಯೆನೇ ತುಂಬಾ ಕಮ್ಮಿ ಆಗ್ಬಿಟ್ಟಿದೆ.
ಅಂದ್ರೆ ಈಗ ಜನಗಳೆಲ್ಲ ಕಾರು, ಬೈಕ್ ಅಂತ ಶೋಕಿ ಮಾಡ್ತಾರೆ.
ಹೌದು.
ಆಗಿದ್ರಿಂದ ಜನಗಳು ಸ್ವಲ್ಪ ಈ ಹಳ್ಳಿಕಾರ್ ತಳಿನ ಸ್ವಲ್ಪ ಯೂಸ್ ಮಾಡೋದು ಕಮ್ಮಿ ಮಾಡಿದ್ದಾರೆ. ಅದು ಉತ್ತೇಜನಕ್ಕೆ ಹೋಗಿ ಇದನ್ನ ಬೆಳೆಸ್ಕೊಂಡು ಹೋದ್ರೆ ಇದು ಸಂತತಿ ಚೆನ್ನಾಗಿ ಉತ್ಪತ್ತಿ ಆಗುತ್ತೆ.
ನಮ್ಮ ಯೂತ್ಸ್ ಗಳಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಯೂತ್ಸ್ ಗಳಿಗೆ ಏನ್ ಹೇಳ್ತೀವಿ ಅನ್ನೋದಾದ್ರೆ, ಇದು ಹಾಗಾಗಿ ಒಂದ್ ಬಿತ್ತಿ ಹೋರಿ ಕಟ್ಬೇಕು. ಬಿತ್ತಿ ಹೋರಿ, ಊರಿಗೆ ಒಂದು ಬಿತ್ತಿ ಹೋರಿ ಅಂತಿದ್ರೆ ಒಂದ್ 10 ಹಸು ಇರುತ್ತೆ. 10 ಹಸುಲಿ ಒಂದ್ 5 ಹಸು ಒಳ್ಳೆ ಕರುನಾರು ಹುಟ್ಟುತ್ತಾ. ಒಂದು ಊರಲ್ಲಿ ಒಂದ್ 5 ಕರು ಇದ್ರೆ ಅಂತ ಒಂದು ಪ್ರಪಂಚದಲ್ಲಿ ಎಷ್ಟು ಹಳ್ಳಿಗಳಲ್ಲಿ ಕರುಗಳು ಸಿಗ್ಬೋದು ಅಂತ ಆ ಭಾವನೆ.
ನಿಮ್ಮಿಂದಾನೆ ನಮ್ಮೆದೆ ಉಸಿರು.